ಲೇ ಗಂಗ್ಯಾ, ಡಾಕ್ಟ್ರ್ ಇಲ್ಲೇ ಮಲ್ಕೊಂಡಿರ್ಬೇಕು, ಎಬ್ಬಿಸ್ಲಿ ಅವನು.
ಏ ನಾನು ಅಲ್ಲಿಪ್ಪ, ನೀನ ಎಬ್ಬಸ್ಲಿ ಅವನ.
ಲೇ ಗಂಗೆ, ನೀನ ಎಬ್ಬಸಲೆ, ನಿನಗ ಗಾವ್ ಆಕತ್ತದು.
ತಡಿ ತಡಿ. ಡಾಕ್ಟ್ರ, ಡಾಕ್ಟ್ರ.
ಅಲ್ಲಿ ಇವ ಹೇಳ್ತಾನಂದ್ರ ಮತ್ತೆ ಮಲಗ್ತಾನಲ್ಲೇ ಇವ. ಇವ ಬಹುಶಃ ಕುಂಭಕರ್ಣ ವಂಶದವನ ಇರ್ಬೇಕಲೇ ಇವ.
ಕರೆ ಐತಿ.
ಇವನ ಮುಖ ನೋಡಿದ್ರ ಡಾಕ್ಟರ್ ಅನ್ನಿಸ್ವಲ್ದ, ಕಂಪೌಂಡರ್ ಇರ್ಬೇಕಲೇ ಇವ.
ಮತ್ತೆ ಬರ್ಸಿ, ಹಿಂದಿನ ಜನ್ಮದಾಗ ನಿನಗೆ ಕತ್ತಿಗೆ ಏನಾರ ಕಡ್ದುತ್ತಾನ, ಕತ್ತು ಒದರ್ದಂಗ ಒದರ್ತಲ್ಲ.
ಬೆಳಗಾಗೈತೆ, ಎದ್ದೇಳ್ರಿ.
ಬೆಳಕರ್ತದ ನನಗೂ ಗೊತ್ತೈತೆ. ಯಾರಿಗೇನಾಗೈತಿ?
ನಮ್ಮ ದೋಸ್ತ್ ಬರ್ಮ್ಯಾಗ ನಾಯಿ ಕಡ್ದೈತ್ರಿ, ಈಗ ಇಲ್ಲೇ ಅದ ನೋಡ್ರಿ.
ನಾಯಿ ಕಡ್ದೈತೆ, ಆ ನಾಯಿ ಎಳ್ಕೊಂಬ ಹೋಗ್ರಿ.
ಹಾ, ಆ ನಾಯಿರ ಯಾಕೆ ಬೇಕು ಮಾರಾಯ ಇವಂಗ? ಕಡ್ಸ್ಕೊಂಡ ಒಬ್ಬ ಅದಾನ ಸಾಕ. ಮತ್ತ ಆ ನಾಯಿ ಹಿಡ್ಕೊಂಬರಕ್ ಹೋಗಿ ಆ ನಾಯಿ ಮತ್ತ ಕಡದ ಅದ್ ಯಾರು ಮಾಡ್ಬೇಕಪ್ಪ ಪಜೀತಿ? ಆ ಇವನ್ ಬುದ್ಧಿಯ ಇಲ್ವೋ, ತಲಿನ ಇಲ್ಲ ಇವನ್ಗೆ.
ಲೇ ಗಂಗಾ, ಚಳಿ ಐತಿ, ನೀನು ಬುದ್ಧಿನ ಇಲ್ಲಿ ನೋಡು. ಅಂಕತ ಇಲ್ಲ ಕೂಡ್ರಲ್ಲ, ಆಮೇಲೆ ಬರ್ತಾರ ಡಾಕ್ಟರ್, ಬರ್ಲಿ, ಆಮೇಲೆ ತೋರ್ಸೋಣಂತ.
ನಡ್ರಿ ನಡ್ರಿ ಹೋಗ್ರಿ. ಯಾರ್ರೀ ಡಾಕ್ಟರ್ ಅವ? ಏನಾಗ್ಸತಾನ?
ಹಾವು ಕಡ್ದೈತಂತ, ಅದಕ್ಕೆ ಲೇಟಾಗಿ ಬಂದದಕ್ಕೆ ಅವನು ಸತ್ತು ಹೋಗ್ಬಿಟ್ಟ.
ಅಲ್ಲೇ 4 ಕೆಜಿ ಹಾವು ಕಡ್ದವನು ಸತ್ತಾನಂದ ಮೇಲೆ ಇನ್ನು 40 ಕೆಜಿ ನಾಯಿ ಕಡ್ದವನು ಇವ ಉಳಿತಾನ ಅನ್ನೋದು ಏನು ಗ್ಯಾರಂಟಿಲೇ?
ಹೆದರ್ಸ್ಬೇಡ, ಸುಮ್ಮನಿರ್ಲಿ.
ಏ ತಮ್ಮ, ಹೆದ್ರಕ್ ಹೋಗ್ಬೇಡ, ಅದು ಹಾವು ಕಡ್ದೈತೆ, ಅದು ಭಾಳ ವಿಷ ಇರ್ತೈತಿ. ನಾಯಿ ಕಡ್ದೈತೆ ನಿಮಗೆ, ನಮ್ಮ ಡಾಕ್ಟರ್ ಅದಾರ ಒಳಗೆ, ನಿಮಗೆ ಚೆಕ್ ಮಾಡಿ ಆರಾಮ್ ಮಾಡ್ತಾರೆ. ಹಾಂ, ಅಲ್ಲಿ ಹೋಗ್ರಿ, ಡಾಕ್ಟರ್ ಹತ್ರ ತೋರ್ಸ್ಕರಿ. ಹಾಂ.
ಆಯ್ತು.
ಬರ್ಲಿ.
ಸರ್, ಇದು ನಾಯಿ ಕಡಿದಿದೆ ಅಂತ ಸರ್.
ನಾನು ಎಲುಬು ಕಿಲೋ ಡಾಕ್ಟ್ರು, ಹಿರೇಮಠ ಡಾಕ್ಟರ್ ಅಂತಂದ್ರೆ ಅವ್ರ ಕಡೆ ತೋರ್ಸಪ್ಪ.
ಬರ್ರಿ.
ಸರ್ ನಿಂತೀರಿ. ಯಾರಿಗೇನಾತಪ್ಪ?
ನಮ್ ಬರ್ಮ್ಯಾಗ ನಾಯಿ ಕಡ್ದತ್ರಿ.
ಚಲೋ ಆತು ಬಿಡು. ಯಾವ ಅವ ಬರ್ಮ್ಯಾ ಅಂದ್ರ?
ನಾನ ರೀ ಬರ್ಮ.
ಏನ್ ಕಡಿತು?
ನಾಯಿ ಕಡ್ದತ್ರಿ.
ನಾಯಿ ಕಡಿದು ಎಷ್ಟು ದಿನ ಆತು?
8 ದಿವ್ಸ ಆತ್ರಿ.
8 ದಿನದ ಮಟ ಏನ್ ಮಾಡಿದಿ?
ತೋರ್ಸಕ ರೊಕ್ಕದಲ್ರಿ, ಅದಕ್ಕ ಬಿಟ್ಟಿದ್ರಿ.
ನಾಯಿ ಎಷ್ಟೊತ್ತಿ ಕಡಿತೆ?
3 ಸಂಜೆ 7 ಆಗಿರ್ಬೇಕ್ರಿ.
ಲೇ ಮಗನ, ನಾಯಿ ಕಡಿದಿದ್ದೆ ನಮ್ಗ ನಿನಗ?
ಡಾಕ್ಟ್ರ, ನಾವು ಇಬ್ರು ಇದ್ದೂರ, ಅವನ ಕೈಯಾಗ ಟೈಮ್ ಇರ್ಲಿಲ್ರಿ. ನಾನು ಟೈಮ್ ಕಮ್ಮಕ್ಕನ ಟೈಮ್ ನೋಡಿ ಬಿಟ್ನಿ.
ಅದು ಬೀದಿ ನಾಯ ಮನಿ ನಾಯ?
ಗೊತ್ತಿಲ್ರಿ.
ಡಾಕ್ಟ್ರ, ಈ ನಾಯಿ ಹೆಣಿ ಮ್ಯಾಗ ಏನ್ರ ಬರ್ದಿರ್ತೈತೇನ್ರಿ, ಇದು ಮನಿ ನಾಯಿ, ಇದು ಬೀದಿ ನಾಯಿ, ಇದು ಊರ್ ನಾಯಿ ಅಂತ?
ಏ ಕಂಪೌಂಡ್ರೆ, ಈ ನನ್ನ ಮಕ್ಕಳು ಬಾಳ ಮಾತಾಡ್ತಾರ, ಇವ್ರನ್ನ ಹೊರಗಾಕ.
ಹೊರಗ.
ಏ ಬೇವಾರ್ಸಿ ಸುಮ್ಮನೆ ಇಲ್ಲ.
ಬಾಳ ತೊಂದರೆ ಮಾಡ್ತಾರೆ ಇವ್ರು.
ಡಾಕ್ಟ್ರೆ, ನಮ್ಮ ಪೇಷಂಟ್ಗೆ ತೊಂದರೆ ಆಗಲ್ರಿ, ಆದ್ರ ನಿಮಗ್ ತೊಂದರೆ ಆಗ್ಬಾರ್ದ್ರಿ. ಯಾಕಂದ್ರ ನಮ್ಮ ಪೇಷಂಟ್ ನಮ್ಮ ಮಾವ್ರಿ.
ಹೊರಗಾಕಿ ಪೇಷಂಟ್ ಅಟ್ಟ ಇರ್ಲಿ.
ಬಿಡಿ, ಕೈ ಬಿಡಿ.
ಬಾ ಕುತ್ಕೋ, ಬಾಯ್.
ಅವ್ರು ಇವ್ನ ಹಿಡಿಬೇಡ್ರಿ ಅಷ್ಟೇ.
ಬೈ.
ಇವ್ನ ಹಿಡಿಬೇಡ್ರಿ, ಇವ್ನ ನೀವು ಇವ್ರು ಹಿಡ್ಕೊಂಬಿಡ್ರಿ.
ಬೈ ಮುಂದೆ.
ಓ ಇವರು.
ನಾಯಿ ಎಷ್ಟು ವರ್ಷದ್ದೈತಿ?
ಇದ ಗೊತ್ತಿಲ್ರಿ, ಇನ್ನ ಅದನ್ ಬೇರೆ ಕಂಡಿಡಿಬೇಕ್ರಿ. ಬಾಳ್ ಮಾಡಿ 2 ವರ್ಷದ ಇರ್ಬೇಕ್ರಿ.
ಹೋಗ್ಲಿ, ನಾಯಿ ನಾಯ ನಾಯಿ.
ನಾನ್ ಸರಿತ್ ನಂಗ್ ನೋಡ್ಲಿಲ್ರಿ.
ನೋಡಪ್ಪ, ನಾಯಿ ನಂಜು ಭಾರಿ ಡೇಂಜರು. ಕಡಿದ ತಕ್ಷಣ ನಮ್ಗೆ ರಿಪೋರ್ಟ್ ಸಿಕ್ಕರೆ ಔಷಧ ಕೊಡಕ ಅನುಕೂಲ ಆಕತಿ, ಇಲ್ಲ ಅಂದ್ರೆ ತೊಂದರೆ ಆಕತಿ.
ಒಟ್ನಾಗ ನಾಯಿ ಕಡ್ದತ್ರಿ, ಉಳ್ದದ್ದೇನ ನಂಗ್ ಗೊತ್ತಿಲ್ರಿ.
ನಾಯಿ ಎಲ್ಲಿ ಕಡ್ದತಿ?
ವಂಡಿಗ್ರಿ.
ರೊಂಡೆ ರೊಂಡೆ ಅಲ್ಲಲ್ಲಿ, ಕುಂಡಿ ಕುಂಡಿ. ನಡೆ, ಅಲ್ಲಿ ಮಲಗ, ನೋಡ್ತಾನೆ.
ಹ್ಞೂನ್ರಿ.
ನಡೆ. ಏ ಕಂಪೌಂಡ್ರೆ, ಇವನ್ ಮಲಗಿಸಿ ಚೊಣ್ಣ ಬಿಚ್ಚ.
ಓರ್ರಿ. ಚಪ್ಲಿ ಬಿಡು, ಬಡ ಬಡ ಮಾತಾಡ್ರೋ ಮಾರಾಯ. ಡಾಕ್ಟರ್, ಚಡ್ಡಿ ಬಿಸಿಲ್ರಿ.
ಹಾ, ಅಲ್ಲಿ ಬಾ.
ಮೇಲ್ಕ ಮೇಲ್ಕ.
ಕೂತ್ಕ.
ನೋಡು, ಅಲ್ಲ ಪಸಂತ ಮುಡಿಯಾವ ನಂಜು ಬರ್ಬರಿ ರೀ. ನೀ ಹಂಗ ಬಿಟ್ಟಿ ಭಾರಿ ಕಷ್ಟ ಆಕತಿ. ನಾ 21 ಇಂಜೆಕ್ಷನ್ ಮಾಡ್ಬೇಕಾಗತ್ತಿ. ಇದಕ್ಕೆ ಇಂಜೆಕ್ಷನ್ ತಗೊಂಡು ಕಾಲಕ್ರಮೇಣ ಆಟ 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 ನಂಜು ಇಳಿತೈತಿ. ಇಲ್ಲ ಭಾಳ ಕೆಟ್ಟದ್ದಾಕ.
ಅಲ್ರಿ, ನಾಯಿ ಕಡ್ಸ್ಕೊಳೋದ್ ಬೇಕ್ರಿ, ಇದು ಇಂಜೆಕ್ಷನ್ ಮಾಡ್ಸ್ಕೊಳೋದ್ ಎದಕ್ಕೂ ಬ್ಯಾಡ್ರಿ. ಒಂಥರ ಅದೇನ ಅಂತಾರಲ್ರಿ, ಈ ಗ್ವಾಡ್ಯಾಗಿನ್ ತಗಂದು
ನೀ ಹೇಳೋದು ಬೇಡ, ನೀ ತಣ್ಣಗ ನಿಂತ್ಕ. ಆ ಹೋಗ್ಲಿ, ನಿನ್ನ ಹೆಸರೇನು?
ಬರ್ಮರಿ.
ಬರ್ಮ. ನಿಮ್ಮ ಅಪ್ಪನ ಹೆಸರು?
ಅವ ಎದಕ್ರಿ? ಅವನಿಗೆ 21 ಇಂಜೆಕ್ಷನ್ ಮಾಡ್ತೀರಿ.
ಲೇ, ಇಲ್ಲಿ ವಿಳಾಸ ಬರ್ಕನಕ್ ಬೇಕು.
ಬರ್ಮಪ್ಪ ದುರ್ಗಪ್ಪ ಉದ್ದನ್ ಮನಿ ರೀ.
ಆ ನೋಡ, ನಾಯಿ ನಂಜು ಭಾರಿ ಡೇಂಜರು. ನೀನು ಕರಿದ ಪದಾರ್ಥ ತಿನ್ನಂಗಿಲ್ಲ, ಏನು ಬಾತ್ನದ ಪದಾರ್ಥ, ಕುಂಬಳಕಾಯಿ, ಗಿಣ್ಣ, ಕುರಿ ತಲಿ ಮಾಂಸ ಅಂತ ತಿನ್ನಬಾರ್ದು. ತಿಂದಿ ಮಸ್ತ್ ಡೇಂಜರು. ಮತ್ತ ಇನ್ನೊಂದು ಮಾತು, ನಿನಗೆ ಕಡದ ನಾಯಿ ಸಾಯಿಲಾರ್ದಂಗ ನೀ ನೋಡ್ಕ್ಯಾಬೇಕು. ಅದೇನಾರ ಸತ್ತು ನೀನು ಸಾಯ್ತೀಯ.
ನಾಯಿ ಸತ್ರ ನಾನು ಸಾಯ್ತೇನ್ರ?
ಹೌದು, ನಾಯಿ ಸತ್ರ ನೀನು ಸಾಯ್ತಿ.
ಹಂಗ ಆಗ್ಲಿ ಡಾಕ್ಟ್ರ, ದಿನಾಲು ಮುಂಜಾನಿಂದ ಸಂಜೆ ಮಟ್ಟ ನಾಯಿಯಿಂದ ಅಡ್ಡಾಡಿ ಕಾಯ್ತೇನ್ರಿ.
ಕಾಯಕ ಬೇಕು, ಅದನ್ನ ಜೋಪಾನದಿಂದ ನೋಡ್ಕೋಬೇಕು. ನೋಡ್ಕಲಿಲ್ಲ ಅಂದ್ರೆ ನಿನಗ ಡೇಂಜರ್.
ಹ್ಞೂನ್ರಿ, ನಾನಿನ್ ಬರ್ತೇನ್ರಿ ಡಾಕ್ಟ್ರ. ಅಲ್ರಿ, ದಿನಾಲು ಬರ್ಬೇಕ್ರಿ.
21 ಇಂಜೆಕ್ಷನ್ ಆಗಲ್ಲಿ ಮಠ ಬರ್ಬೇಕು. ನಡೀನಿ. ಏನ್ ಜನನೋ ಏನೋ.
ಡಾಕ್ಟರ, ಅವ ರೊಕ್ಕನ ಕೊಡ್ಲಿಲ್ಲ, ಹಂಗ ಹೋದ.
ಐ ಮಗನ, ಈಗ ಒಂದ್ ಇಂಜೆಕ್ಷನ್ ಕೊಟ್ಟೈತಿ, ಇನ್ನೂ 20 ಇಂಜೆಕ್ಷನ್ ಹೆಟ್ಟಿಸ್ಕೊಳಕ ಬಂದ ಬರ್ಬೇಕು. ಮಳ್ಳ ಹಳೆ ಮಳ್ಳ.
ಏನ್ ಜನನ ಏನ ಅಂತ ನಾನು ಅಲ್ಲ, ನಾಯಿ ಹೊಡಿಬೇಕ್ಯಾಕ, ಅದನ್ನ ಕಡಿಸ್ಕೋಬೇಕ್ಯಾಕ?
ಗಂಗ್ಯಾ, ಏ ಗಂಗ್ಯಾ, ಬಾರ್ಲಿ ಇಲ್ಲಿ, ಬಾರ್ಲಿ ಇಲ್ಲಿ.
ಅಲ್ಲಲ್ಲಿ ನಿಂಗೆ ಬರ್ಮ್ಯಾನ್ ಸ್ಥಿತಿ ನಾಯಿಗೆ ಪಾಡಾದಂಗಾತಪ್ಪ. ಅಲ್ಲ, ನಾಯಿ ಕಡದು ಒಂದ ಸರಿಗೆ ಸುಮ್ಮನಾಗ್ಬಿಡ್ತಪ್ಪ. ಡಾಕ್ಟ್ರು 21 ಇಂಜೆಕ್ಷನ್ನು ಮಕ್ಕಳು ಸುತ್ತ ಮಾಡಿಸ್ಬೇಕು ಅಂದ್ರು. ಇಂಥ ಕರ್ಮ ಯಾವ ವೈರ್ಗೂ ಬರಬಾರ್ದಪ್ಪ.
ಹೌದು, ಮತ್ತೆ ನಾಯಿ ಯಾಕೆ ಹೊಡಿಬೇಕಪ್ಪ?
ಹ್ಞೂ
ನಾಯಿ ಹೊಡೆದಾನ ಅಂದಮೇಲೆ ಅನುಭವಿಸ್ತಾನ. ಯಾರು ಯಾವ ಪ್ರಾಣಿನೂ ಹೊಡಿಬಾರ್ದು.
ಹ್ಞೂ ಹ್ಞೂ
ಹೊಡೆದ್ರೆ ತಮ್ಮ ಪ್ರತಿಫಲ ತಾವು ಉಂಡ ಉಂಟಾರ ಅನ್ನೋದಕ್ಕೆ ನಮ್ಮ ಬರ್ಮೇನ ಸಾಕ್ಷಿನು. ಒಂದು ವೇಳೆ ನಾಯಿ ಸತ್ರ ಬರ್ಮೇನು ಸಾಯ್ತಾನಂತ ಡಾಕ್ಟ್ರು ಬೇರೆ ಹೇಳ್ಬಿಟ್ಟಾರ. ಅದಕ್ಕೆ ಈ ಮಗ ನಾಯಿ ಹುಡ್ಕೊಂಡು ಬೀದಿ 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 ಅಲ್ಯಾಕತ್ತಾನ ಮರಯ.
ನಿಂಗೆ ಬರ್ಮ್ಯಾನ್ ಗತಿ ಎಲ್ಲಿಗೆ ಬಂತಲೇ?
ಹೆಂಗೈತಿ ನಾಯಿ ಹೊಡಿದ? ಹೊಡಿಬಾಡಂದ್ರ ಎಲ್ಲಿ ಕೇಳ್ತಾನವ? ಈಗ ನೋಡು, ಹೊಕ್ಕಳು ತುಂಬ 21 ಇಂಜೆಕ್ಷನ್ ಮಾಡಿಸ್ಕೋಬೇಕವ.
ಅಲ್ಲಿ ನಿಂಗೆ ಡಾಕ್ಟ್ರು ಬರ್ಮ್ಯಾಗ ನಾಯಿ ನೋಡ್ಕೋಬೇಕು ಅಂತ ಹೇಳ್ಯಾರ. ಅಷ್ಟ ಅಲ್ಲ, ಅವ ದಿನಾ ನಾಯಿ ಹಿಂದ ನಾಯಿಗಿಂತ ಕಡಿಯಾಗಿ ಪಿರಿ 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 ತಿರ್ಗಾಡೋ ಬಾಳೆ ಬಂದೈತ ಅವಂಗ.
ಇನ್ನು ಮೇಲೆ ನಮ್ಮ ದೋಸ್ತಿ ಬಿಟ್ಟ ಬಿಡ್ತಾನವ.
ಹ್ಞೂ
ಯಾಕಂದ್ರ ನಾಯಿ ದೋಸ್ತಿ ಮಾಡ್ತಾನ, ನಾಯಿ ಹಿಂದೆ ತಿರುಗ್ಬೇಕಲ್ಲ, ಪಿರಿ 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 ಪಿರಿ.
ಹಾ, ಆಗ ಬಂದೇ ಬಿಟ್ರು ನೋಡು. ಅಲ್ಲಿ ನೋಡು ನಿಂಗೆ ಬರ್ಮ್ಯಾನ್ ಮಕ ಹೆಂಗೈತಿ, ನಾಯಿಗಿಂತ ಕಡಿಯಾಗೈತಿ.
ಹೌದಲೇ, ಮತ್ತೆ ನಾಯಿ ಕಡಿದ್ರೆ ಮುಗೀತ.
ಹಾ
ಅವನು ನಾಯಿ ಇದ್ದಂಗೆ. ನಾಯಿ ಕಳೆ ಅವನ್ ಬರ್ತೈತ, ಅವನ ಕಳೆ ನಾಯಿಗೆ ಬರ್ತೈತಿ.
ಹ್ಞೂ ಹಾ
ಶರಣ್ರಪ್ಪ, ನಿಮ್ನ ಹುಡ್ಕೊಂತ ಬಂದೆ.
ಏ ಸರಿ, ಏ ಬಿಟ್ಬೇಡ, ದೂರ ಸರಿ ಸರಿ ಅಂತ ಹೇಳಿದ್ನಲ್ಲ. ನೀನು ನಮ್ಮನ್ನು ಮುಟ್ಟಿದಿ ಅಂದ್ರ ನಿನ್ನ ನಂಜು ನಮಗೆ ಇರ್ತತಿ.
ನಾಯಿ ನಂಜು ಬಲು ಡೇಂಜರು.
ಯಾಕ್ರಲೆ ಯಾಕೆ ತ್ರಾಸ್ ಕೊಡ್ತೀರಿ? ಮೊದ್ಲ ನನಗೆ ಆ ನಾಯಿ ಕಡ್ದದ್ದ ಒಂದ್ ಚಿಂತೆ ಆದ್ರೆ ಮ್ಯಾಗ ನೀವು ಅನ್ನೋದೊಂದ್ ಚಿಂತೆ. ನನಗೆ ಈ ಜೀವನನ ಸಾಕಾಗಿ ಹೋಗೈತಿ. ಒಟ್ಟಾರ ನಾ ಸಾಯೋದ ಬೇಷಪ್ಪ ಮರಯ್ಯ.
ಹೌದಲ್ಲೇ ಬರ್ಮ್ಯಾ, ಈ ನಾಯಿ ನಂಜಂದ್ರ ದೊಡ್ಡ ರೋಗ ಇದ್ದಂಗ.
ಹಾ
ಕ್ಯಾನ್ಸರ್ ಏಡ್ಸ್ ಆದ್ರ ತಡ್ಕೋಬಹುದು.
ಹಾ
ಒಮ್ಮೆ ನಂಜು ನಿನಗೆ ಏರ್ತಂದ್ರ ನಿನ್ ರೋಗ ತಡೆಯೋದ ಬಹಳ ಕಠಿಣ ಐತಿ.
ಹಾ
ನಮ್ಮನ್ನ ಮುಟ್ಟಬೇಡ, ನೀನ್ ಮಾತಾಡ್ಸೂ ಬೇಡ.
ಹಾ
ಒಂದ್ ವೇಳೆ ನೀ ಮಾತಾಡ್ಸಬೇಕಪ್ಪ ನಮ್ಮನ್ನ ಅನ್ನಂಗಿದ್ರೆ ದೂರ ಹೋಗಿ ಅಲ್ಲಿ ನಿಂತ್ಕೊಂಡ ಅಲ್ಲಿ ನಿಂತ್ಕೊಂಡ ಮಾತಾಡ್ಸ ನೀ ನಮ್ಮನ್ನ.
ಹಂಗ ಮಾಡ್ರಿಲ್ಲ ಮರಯ್ಯ.
ಹೋಗ್ಲಿ ಬಿಡಲಿ, ಅಳಬಾರ್ದು. ನಂಜು ಏರ್ದಾಗ ಸಮಾಧಾನ ಮಾಡ್ಕೋ. ಮನುಷ್ಯರಿಗೆ ಬರ್ಲಾರ್ದ ಇನ್ನೇನ ಮರಕ್ ಬರ್ತೈತಿಲ್ಲ.
ಹೌದು, ಯಾಕಿತ್ಲಾಗ ನಿನ್ನ ಸವಾರಿ?
ನನ್ನ ನಾಯಿ ಏನಾರ ಈ ಕಡೆ ಹೋತಾನ?
ನಿಂದ ಯಾವ್ದಪ್ಪ ನಾಯಿ?
ನನ್ ಕಡ್ದತ್ತಲ್ಲೇ ಅದ.
ಅಲ್ಲಪ್ಪ, ಅದ ಮೇಲೆ ನಿನ್ ಹೆಸರುತ್ತಾನ ಹಳ ಹುಚ್ಚ ಪ್ಯಾಲೆ, ನಾನು ಬರ್ಮ್ಯಾ ಕಡದ ನಾಯಿ ಅಂತ.
ಲೇ ನಿಂಗೆ ನೀ ನೋಡಿದ್ದಲ್ಲಲೇ ಅದ ಕರೆ ನಾಯಿ.
ಅಂದ್ರ ಮತ್ತೆ ಕಡಿಸ್ಕೋಬೇಕನ?
ಏ ಸುಮ್ಮನೆ ಇರ್ಲಿ ಬೇವರ್ಸಿ, ಅವಂದ ಅವಂಗ ನಿಂದ ನಿನಗ.
ಅಲ್ಲಲ್ಲಿ ಡಾಕ್ಟ್ರು ಅದು ಸಾಯ್ಲಾರ್ದಂಗ ನೋಡ್ಕೊಳ ಕೇಳ್ಯಾರಲ್ಲ, ಅದಕ್ಕ ಅದನ್ನ ಹುಡ್ಕಾಕತ್ತೇನಿ.
ಈ ದಿನದಾಗ ನಾಯಿ ಸಿಗುದು ಭಾಳ ಕಠಿಣ ಐತ್ಲೆ.
ಲೇ ಬರ್ಮ್ಯಾ, ಅಲ್ಲೇ ಅತ್ಲಾಗ ಓಡ್ ಹೋತಲೇ, ಅಲ್ಲೇ ಹೋಗಿ ನೋಡಿ ಕೆರೆ ಕಡೆ.
ಹಂಗಾರ ನಾ ಬರ್ತೇನೆ, ಡಾಕ್ಟ್ರು ಅದನ್ನ ದಿನ ನೋಡ್ಕೊಳಕ್ ಹೇಳ್ಯಾರ.
ಏನು ನಾಯಿ ಬಾಳೆ ಆತ್ಲೆ ನಿಂದು, ನಾಯಿ ಹಿಂದ ತಿರುಗಿ ತಿರುಗಿ ನೀನು ನಾಯಿ ಆಗ್ಬಿಟ್ಟಲ್ಲೇ. ಹ್ಞೂ ಹೋಗ್ ಹೋಗು.
ದೌಡ್ ಹೋಗ್ಪಾ, ದೌಡ್ ಹೋಗ. ಯಾಕಂದ್ರ ಇನ್ಮ್ಯಾಲೆ ನೀನು ನಾಯಿ ದೋಸ್ತಿ, ನಾಯಿ ನಿನ್ ದೋಸ್ತಿ, ಇಬ್ರು ಕೂಡಿ ಬೌ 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 ಅಂತ ಬೊಗಳ್ಕೆಂತ ಹೋಗ್ರಿ.
ನಮಸ್ಕಾರ ರೀ ಮೆಂಬರ. ನಮ್ಮ ಓಣ್ಯಾಗ ನೀರ್ ಬರಲ್ಲ ನೋಡ್ರಿ, ಒಟ್ಟ ವಾಟರ್ ಮ್ಯಾನ್ ಹೇಳ್ರಿ. ಅಲ್ಲಿ ಪೈಪ್ ಹೊಡ್ಕೊಂತ ನೋಡ್ರಿ, ಬಂದಲ್ ನೋಡ್ರಿ, ಅವ್ನಿಗೆ ಒಟ್ಟು ಹೇಳ್ರಿ.
ಹೇಳಿದಾನೆ, ಬಂದಲ್ಲ ಅವನ. ನಾಳೆ ನಾಳೆ ಬಂದು ಸರಿ ಮಾಡಕ್ ಹೇಳ್ತಾನ
ಕಾಟಕ ಅಡ್ಗೆ ಕೊಡವ.
ಅಲ್ಲಿ ಬಂದತೆ.